ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳ್ರಿ. ಹಾಂ, ಹೇಳಿ.
ಸರ್, ಇದು ಫಿಯೇಟ್ ಒಂದು ಗಾಡಿ ಕಳಿಸ್ಬಿಡಲಿ. ಯಾವುದು ಫಿಯೇಟ್ ಅಲ್ಲಿ?
ಫಿಯೇಟ್ ಏನೇ ಇದು ಪೋಲಿಯೋ ಅದು.
ಮಾಡಲ್ ಎಷ್ಟು ಗಾಡಿ?
ಎರಡ್ ಸಾವಿರದ ಐದು.
ಎರಡು ಸಾವಿರದ ಐದು. ಓನರ್?
ಓನರ್ ಮೂರಾಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಒಂದು ಒಂದು ಹದಿನೈದೇನು ಒಂದು ಇಪ್ಪತ್ತು ಓಡಿರ್ಬೇಕು ಸರ್ ಅದು.
ಒಂದು ಹದಿನೈದು, ಒಂದು ಇಪ್ಪತ್ತು ಹೊಡೆಯುತ್ತೆ.
ಹಾಂ.
ಟೈರ್ ಕಂಡೀಷನ್?
ಟೈರ್ ನಾಲ್ಕಕ್ಕೆ ನಾಲ್ಕು ಹೊಸವು ಇದಾವೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು ನಾವು ಗ್ಯಾಸ್ ಎಲ್ಲ ಓಡಿಸ್ತಾ ಇದೀವಿ, ಒಂದು ಹದಿನೈದರ ಮಟ್ಟ ಬರುತ್ತೆ ಗ್ಯಾಸಲ್ಲಿ.
ಹ್ಮ್
ಪೆಟ್ರೋಲಲ್ಲಿ ಒಂದು ಹದಿನೈದರ ಮಟ್ಟ ಬರುತ್ತೆ.
ಎಲ್ ಪಿ ಜಿ ಇದೆಯಾ ಗಾಡಿ?
ಹಾಂ, ಎಲ್ ಪಿ ಜಿ ಇದೆ.
ಎಷ್ಟು ಒಂದು ಟ್ಯಾಂಕ್ ಫುಲ್ ಆದ್ರೆ ಎಷ್ಟು ಕೊಡುತ್ತೆ?
ಹಾಂ, ಐದ್ನೂರ ಆರ್ನೂರು ಹೋಗುತ್ತೆ.
ಐನೂರು ಅರವತ್ತು ಕಿಲೋಮೀಟರ್ ಆಗುತ್ತೆ.
ಹಾಂ.
ಒಂದು ಟ್ಯಾಂಕ್ ಫಿಲ್ ಆದ್ರೆ?
ಹಾಂ.
ಡೆಂಟೋ ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಹಾಂ.
ಡೆಂಟೋ ಕ್ರಾಚಸ್ ಹತ್ರ ಏನಿಲ್ಲ?
ಸಣ್ಣ ಪುಟ್ಟ ಇದಾವ್ರಿ.
ಹ್ಮ್ ಟೈರ್ ಎಲ್ಲ ಚೆನ್ನಾಗಿದೆಯಾ?
ಹಾ, ಹೊಸ ನಾಲ್ಕು.
ಇದು ಗಾಡಿ ಒಳಗಡೆ ಏನು ಬರುತ್ತೆ features?
Power window, power steering.
ಹಾಂ.
ಪವರ್ ಸ್ಟೇರಿಂಗ್ ಸ್ವಲ್ಪ ಟೈಟ್ ಅಲ್ಲಿದೆ.
ಹಾಂ.
ಎರಡು ಪಾ ಹಿಂದಿನ ಪವರ್ ವಿಂಡೋ ವರ್ಕ್ ಆಗ್ತಾ ಇಲ್ಲ. ಫ್ರಂಟ್ ಎರಡು ವರ್ಕ್ ಆಗ್ತಾ ಇಲ್ಲ.
ಲೊಕೇಶನ್ ಲೊಕೇಶನ್ ಗಾಡಿ ಇರೋದು?
ಹಾವೇರಿ.
ಹಾವೇರಿ ಲೋಕಲ್?
ಹಾ, ಹಾವೇರಿ ಲೋಕಲ್.
ಎಷ್ಟು ಹೇಳ್ತೀರಿ ರೇಟ್ ಈ ಗಾಡಿಗೆ?
ನಾವು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದು ಹೇಳ್ತಿದ್ದೀರಾ?
ಹಾ.
ಈ ಗಾಡಿದ ಪಾರ್ಟ್ಸ್ ಸಿಗ್ತಾ ಇದೆಯಾ?
ಪಾರ್ಟ್ಸು ಅದ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ ತರ್ಕೋಬೇಕು ಸರ್ ಅದು.
ಆನ್ಲೈನ್ ಆನ್ ಮಾಡ್ಬೇಕು.
ಹಾ.
ಎಂಬತ್ತೈದು ಸಾವಿರ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಂದ್ರೆ ಒಂದು ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರನಾ?
ಹಾ.
ಎಪ್ಪತ್ತೈದು ಸಾವಿರ ಫೈನಲ್. ಎರಡು ಸಾವಿರದ ಎಷ್ಟು ಮಾಡಲು?
ಐದು ಮಾಡಲು.
ಐದು ಮಾಡಲು. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಸರಿ.
Thank you.